ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಹೃದಯ ರಾಘವ ಸಂಚಿಕೆ 30. ಮನೆಗೆ ಬಂದಾಗ ಮನೆ ಇಡೀ ನಿಶಬ್ದವಾಗಿರುವುದನ್ನು ಕಂಡ ಸ್ವರ, ಅಕ್ಕ, ಅಪ್ಪ ಅಮ್ಮ ಮನೇಲಿಲ್ವಾ, ಇಡೀ ಮನೆ ಸೈಲೆಂಟ್ ಆಗಿದೆ ಎಂದಳು. ನೀನು ಇಷ್ಟೊತ್ತು ಮನೇಲಿರಲಿಲ್ಲ ಅಲ್ವಾ, ಅದಕ್ಕೆ ಸೈಲೆಂಟ್. Don't worry, ಈಗ ನೀನು ಬಂದೆ ಅಲ್ವಾ, ಇನ್ನು ಇಡೀ ಮನೆ ವೈಲೆಂಟ್ ಆಗುತ್ತೆ ಎಂದು ನಕ್ಕ ಶ್ರೇಯಸ್. ಏ ಹೋಗೋ ಎಂದು ಸ್ವರ ಮೂತಿ ತಿರುಗಿಸಿದರೆ, ನೀನು ಹೋಗು ಎಂದು ಶ್ರೇಯಸ್ ಹೇಳಿದ. ಮತ್ತೆ ಶುರುವಾಯಿತು ಇಬ್ಬರ ಮಾತಿನ ಕಾಳಗ. ಮುರಳಿಯವರು ಕುಳಿತ ವೀಲ್ಚೇರನ್ನು ತಳ್ಳಿಕೊಂಡು ಮೃದುಲಾರವರು ಕೂಡ ಬಂದರು. ಸಾಕು ನಿಲ್ಲಿಸಿ, ನೀವು ಮನೆಗೆ ಬಂದಿದ್ದೀರಿ ಅಂತ ಗೊತ್ತಾಗೋದಿಕ್ಕ ಈ ಜಗಳ ಎಂದು ಹುಬ್ಬೇರಿಸಿದವರಿಗೆ, ಅಮ್ಮ ನಂಗೆ ಮೊದಲು ಕಾಫಿ ಕೊಡು, ಇವರಿಬ್ಬರ ಯುದ್ಧ ನೋಡಿ ನನಗೆ ತಲೆನೋವಾಗ್ತದೆ ಎಂದಳು ಶ್ರೇಯಾ. ಅಕ್ಕ, ಅಪ್ಪ ಅಮ್ಮ ಮನೇಲೇ ಇದ್ದರು, ಈಗ ಗೊತ್ತಾಯ್ತಲ್ವಾ ಎಂದು ಕಣ್ಣು ಹೊಡೆದ ಶ್ರೇಯಸ್. ಹೌದು, ಅದಕ್ಕೆ ತಾನೇ ನಾವು ಜಗಳ ಆಡಿದ್ದು ಎಂದು ಹೈಫೈ ಎಂದಳು ಸ್ವರ. ಇಬ್ಬರು ಸರಿಯಾಗಿದ್ದೀರಾ ಎಂದು ಗೊಣಗುತ್ತಾ ಮೃದುಲಾರವರು ಕಾಫಿ ತರಲು ಅಡುಗೆ ಕೋಣೆಗೆ ಹೋದರು. ಸ್ವರ ಮತ್ತು ಶ್ರೇಯಸ್ ಫ್ರೆಶ್ ಆಗಲು ತಮ್ಮ ತಮ್ಮ ಕೋಣೆಗೆ ಹೋದರೆ ಶ್ರೇಯಾ ತನ್ನ ತಂದೆಯ ಮುಖವನ್ನೇ ಗಮನಿಸುತ್ತಿದ್ದಳು. ಮೌನವಾಗಿ ಕುಳಿತವರ ಮುಖದಲ್ಲಿ ಏನೋ ಆತಂಕ, ಯಾವುದೋ ವಿಷಯಕ್ಕೆ ತಲೆ ಕೆಡಿಸಿಕೊಂಡಿದ್ದಾರೆ ಎಂದನಿಸಿತು ಅವಳಿಗೆ. ಅಪ್ಪ ಎಂದಾಗ ಎಚ್ಚೆತ್ತವರು ಬಾರದ ನಗುವನ್ನು ನಕ್ಕು, ಹೇಳು ಚಿನ್ನು ಎಂದರು. ಎಲ್ಲ ಸರಿಯಾಗಿದೆ ತಾನೇ ಅಪ್ಪ ಎಂದು ಅನುಮಾನದಿಂದ ಕೇಳಿದವಳಿಗೆ, ಹ್ಞೂ ಚಿನ್ನು, ಈಗ ತಾನೇ ಬಂದಿದೀಯಾ, ಸುಸ್ತಾಗಿರ್ತೀಯಾ, ಹೋಗಮ್ಮ, ಹೋಗಿ ಮೊದಲು ಫ್ರೆಶ್ ಆಗಿ ಬಾ ಎಂದರು. ಸರಿ ಎಂದವಳು ಅಲ್ಲಿಂದ ಹೋದರು. ತನ್ನ ತಂದೆಯ ಮನದಲ್ಲಿ ಯಾವುದೋ ಯೋಚನೆ ಕೊರೆಯುತ್ತಿದೆ, ಯಾವುದೋ ವಿಷಯಕ್ಕೆ ಅವರು ದುಃಖಿತರಾಗಿದ್ದಾರೆ ಎಂದನಿಸಿತವಳಿಗೆ. ಬಹುಶಃ ತಾತ ಮತ್ತು ಅಜ್ಜಿಯ ನೆನಪು ಕಾಡುತ್ತಿರಬಹುದು ಎಂದುಕೊಂಡಳು. ಅವಳು ಫ್ರೆಶ್ ಆಗಿ ಬಂದಾಗ ಮೃದುಲಾರವರು ಕಾಫಿ ಸಮೇತ ಹಾಜರಾದರು. ತಗೋ ಪುಟ್ಟ ಕಾಫಿ ಎಂದರು. ಕಾಫಿ ಕುಡಿಯುತ್ತಾ ಅವರ ಚರ್ಯೆಯನ್ನು ಗಮನಿಸುತ್ತಿದ್ದಳು. ಅಮ್ಮ ಯಾಕೋ ಟೆನ್ಷನ್ನಲ್ಲಿದ್ದಾಳೆ, ಅಲ್ಲಿ ಅಪ್ಪ ನೋಡಿದರೆ ಒಂಥರ ಇದ್ದಾರೆ, ಏನೋ ಆಗಿದೆ, ಇನ್ನು ನಾವಿಲ್ಲದ ಹೊತ್ತಲ್ಲಿ ಲವ್ ಬರ್ಡ್ಸ್ ಇಬ್ಬರು ಜಗಳ ಮಾಡಿದ್ರೂ ಹೇಗೆ ಎಂದು ಮನದಲ್ಲೇ ನಕ್ಕವಳು, ಇಲ್ಲ, ವಿಷಯ ಬೇರೇನೋ ಇದೆ, ಅಮ್ಮ ಯಾಕೆ ಇಷ್ಟು ಬೆವರ್ತಿದ್ದಾಳೆ, ನನ್ನ ಹತ್ರ ಏನಾದರೂ ಹೇಳಲಿದೆಯಾ ಎಂದುಕೊಂಡವಳು, ಅಮ್ಮ ನಿಂಗೆ ನನ್ನ ಹತ್ರ ಏನಾದರೂ ಹೇಳೋದಿದೆಯಾ ಎಂದಾಗ ಉಗುಳು ನುಂಗಿದವರು, ಸರಸ್ವತಿ ಟೀಚರ್ಗೇನೋ ಮಾತು ಕೊಟ್ಟಾಗಿದೆ, ಆದರೆ ಇವಳ ಹತ್ರ ಮದುವೆ ವಿಷಯ ಹೇಗೆ ಹೇಳಲಿ ಎಂದು ಚಡಪಡಿಸಿದರು. ಅಮ್ಮ, ಅದು ನಿಮ್ಮ ಅಪ್ಪಂಗೆ ನಿನ್ನ ಹತ್ರ ಏನೋ ಮುಖ್ಯವಾದ ವಿಚಾರ ಮಾತಾಡಬೇಕಂತೆ, ಅವರು ರೂಮಲ್ಲಿದ್ದಾರೆ ಎಂದರು. ಸರಿ ಎಂದವಳು ತನ್ನ ತಂದೆಯ ಕೋಣೆಗೆ ಹೋದಳು. ಮೃದುಲಾರವರು ಸಹ ಅವಳನ್ನು ಹಿಂಬಾಲಿಸಿದರು. ಅಪ್ಪ ಬಂದ್ಯ ಪುಟ್ಟ, ಬಾಮ್ಮ.
ನಿಮಗೆ ನನ್ನ ಹತ್ರ ಏನೋ ಮುಖ್ಯವಾದ ವಿಚಾರ ಮಾತಾಡೋದಕ್ಕಿದೆಯಂತ ಅಮ್ಮ ಹೇಳಿದ್ಲು. ಹೌದು, ಬಾ ಕೂತ್ಕೋ ಹೇಳ್ತೇನೆ ಎಂದಾಗ ಶ್ರೇಯಾ ಜೊತೆ ಮೃದುಲಾರವರು ಕೂಡ ಕುಳಿತರು. ಶ್ರೇಯಾಳಿಗೆ ಹೇಗೆ ವಿಷಯ ತಿಳಿಸುವುದು ಎಂದು ಮುರಳಿಯವರು ಯೋಚಿಸುತ್ತಿದ್ದರೆ ಬೇಗ ಹೇಳಿ ಎಂಬಂತೆ ಮೃದುಲಾರವರು ಕಣ್ಣಲ್ಲೇ ಸನ್ನೆ ಮಾಡಿ ತಿಳಿಸಿದರು. ಅದಕ್ಕೆ ಪ್ರತಿಯಾಗಿ ಮುರಳಿಯವರು ನೀನೇ ಹೇಳು ಎಂಬಂತೆ ಸನ್ನೆ ಮಾಡಿದರು. ಚಿನ್ನು, ಅದು ನಿನಗೆ ನನ್ನ ಜೊತೆ ವರ್ಕ್ ಮಾಡೋ ಸರಸ್ವತಿ ಟೀಚರ್ ಗೊತ್ತಲ್ವಾ ಎಂದು ಪ್ರಶ್ನಿಸಿದ ಮೃದುಲಾರವರಿಗೆ, ಹ್ಞೂ ಗೊತ್ತಮ್ಮ, ಅವತ್ತು ಬೇಕ್ರಿಗೆ ಬಂದಿದ್ರಲ್ವಾ, ನಾನು ಮಾತಾಡಿದ್ದೇನೆ, ತುಂಬ ಒಳ್ಳೆಯವರು. ಅವರ ಮುಖದಲ್ಲಿ ಸಾತ್ವಿಕ ಕಳೆ ಎದ್ದು ಕಾಣ್ತಿತ್ತು. ಕೈ ಮುಗಿಯಬೇಕು, ಅಮ್ಮ ಅಂತ ಕರಿಬೇಕು ಅಂತ ಅನಿಸ್ತಿತ್ತು ಎಂದಳು ನಗುತ್ತಾ. ಅವರು ಇವತ್ತು ಇಲ್ಲಿ ನಮ್ಮ ಮನೆಗೆ ಬಂದಿದ್ರು ಚಿನ್ನು. ಹೌದಾ, ನಾನು ಅವತ್ತೇ ಅವರನ್ನು ಮನೆಗೆ ಕರೆದಿದ್ದೆ, ಆದರೆ ನಾನಿಲ್ಲದ ಹೊತ್ತು ನೋಡಿ ಬಂದಿದ್ದಾರೆ ಎಂದಳು ಸಪ್ಪೆ ಮೋರೆ ಹಾಕಿ. ಮತ್ತವಳೇ, ಇನ್ನೊಂದು ಸಾರಿ ಅವರಿಗೆ ಬರೋದಕ್ಕೆ ಹೇಳಮ್ಮ ಎಂದಳು. ಅವರು ಮುಂದಿನ ಭಾನುವಾರ ಬರ್ತಾರಂತೆ ಅವರ ಮಗನ ಜೊತೆ ಎಂದರು ಮುರಳಿಯವರು. ಮಗನ ಜೊತೆ? ಅವರ ಮಗನ ಪರಿಚಯ ನನಗೆಲ್ಲ, ಪರವಾಗಿಲ್ಲ, ನಾಡಿದ್ದು ಬರ್ತಾರಲ್ವಾ, ಆಗ ಪರಿಚಯ ಮಾಡ್ಕೊಳ್ತೇನೆ ಎಂದವಳಿಗೆ, ಅವರು ಬರ್ತಾ ಇರೋದು ನಿನ್ನನ್ನು ನೋಡೋಕೆ ಎಂದು ಹೇಳಿದರು ಮೃದುಲಾರವರು. ನನ್ನನ್ನು ನೋಡೋಕಂದ್ರೆ ಎಂದು ಏನೂ ಅರಿಯದಂತೆ ಕೇಳಿದವಳಿಗೆ, ಅವರ ಮಗ ಶ್ಯಾಮ್ಗೂ ನಿನಗೂ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ, ಮುಂದಿನ ಭಾನುವಾರ ಹೆಣ್ಣು ನೋಡೋ ಶಾಸ್ತ್ರ ಎಂದರು. ಅಮ್ಮ ಎಂದು ಕಿರುಚಿದವಳು, ಏನು ಹೇಳ್ತಿದ್ಯಾ ನೀನು, ನನಗೆ ಮದುವೆನಾ? ನೋ, ಸಾಧ್ಯನೇ ಇಲ್ಲ, ನಂಗೆ ಮದುವೆ ಬೇಡ ಎಂದು ದೃಢವಾಗಿ ನುಡಿದಳು. ಎಷ್ಟು ದಿನ ಬೇಕ್ರಿ ಬಿಸ್ನೆಸ್ ಅಂತ ಇರ್ತೀಯ, ನಿನಗೂ ಒಂದು ಸಂಸಾರ ಮಕ್ಕಳು ಅಂತ ಬೇಡವಾ, ಎಷ್ಟು ದಿನ ಅಂತ ಒಂಟಿಯಾಗಿರ್ತೀಯ ಎಂದರು ಮೃದುಲಾರವರು. ನಾನೆಲ್ಲಿ ಒಂಟಿಯಾಗಿದ್ದೇನೆ, ನನಗೆ ನೀನು, ಅಪ್ಪ, ಸ್ವರ, ಶ್ರೇಯು ಇದ್ದಾರಲ್ವಾ ಎಂದಳು. ಈಗೇನು ನಾವೆಲ್ಲರೂ ಇದ್ದೇವೆ, ಆದರೆ ಮುಂದೆ ಒಂದಿನ ಸ್ವರ ಮದುವೆಯಾಗಿ ಅವಳ ಗಂಡನ ಮನೆಗೆ ಹೋಗ್ತಾಳೆ. ಶ್ರೇಯುಗೆ ಒಂದು ವೇಳೆ ಫಾರಿನ್ನಲ್ಲಿ ಜಾಬ್ ಸಿಕ್ಕಿದ್ರೆ ಅವನು ಅಲ್ಲಿ ಹೋಗಿ ಸೆಟ್ಲ್ ಆಗ್ತಾನೆ. ಆಮೇಲೆ ನನ್ನ ಹಾಗೂ ನಿಮ್ಮ ಅಪ್ಪನ ಕಾಲದ ನಂತರ ನೀನು ಒಂಟಿಯಾಗಿರ್ತೀಯ, ನಿನಗೆ ಯಾರೂ ಇರೋದಿಲ್ಲ ಎಂದು ಮೃದುಲಾರವರು ನುಡಿದಾಗ, ನಾಳೆ ಏನಾಗುತ್ತೆ ಅಂತ ಯಾರಿಗೆ ಗೊತ್ತು, ಒಂದು ವೇಳೆ ನಿಮಗಿಂತ ಮುಂಚೆ ಆ ದೇವರು ನನ್ನನ್ನೇ ಮೊದಲು ಕರೆದ್ರೆ, ನಾನೇ ಮೊದಲು ಸತ್ತು ಹೋದರೆ ಎಂದಳು ಆವೇಶದಿಂದ. ಶ್ರೇಯಾ ಎಂದು ಅವಳಿಗೆ ಹೊಡೆಯಲು ಕೈ ಎತ್ತಿದವರು ಆಮೇಲೆ ಸಹನೆ ತಂದುಕೊಂಡು ಕೈ ಕೆಳಗೆ ಮಾಡಿದರು. ಯಾಕಮ್ಮ ನಿಲ್ಲಿಸಿದೆ, ಹೊಡಿ, ನನಗೆ ಹೊಡೆಯುವ ಅಧಿಕಾರ ನಿಂಗಿದೆ ಎಂದು ನೊಂದು ನುಡಿದಳು. ಅವಳ ಕಣ್ಗಳಲ್ಲಿ ನೀರು ಹರಿಯುತ್ತಿತ್ತು. ತಾಯಿ ಹೃದಯ ಕರಗಿತು. ಪುಟ್ಟ ಎಂದವರು ಅವಳನ್ನು ತಬ್ಬಿಕೊಂಡು ಅತ್ತರು. ಯಾಕಮ್ಮ ನೀವಿಬ್ಬರು ಹೀಗೆ ಮಾಡ್ತಿದ್ದೀರಾ? ನನಗೆ ಮದುವೆ ಅನ್ನೋದು ಇಷ್ಟ ಇಲ್ಲ ಅಂತ ನಿಮಗೆಲ್ಲ ಗೊತ್ತು ತಾನೆ, ಮತ್ತು ಯಾಕೆ ಹೀಗೆ? ಒಂದು ವೇಳೆ ನಾನು ಇಲ್ಲಿರೋದು ನಿಮಗೆ ಇಷ್ಟ ಇಲ್ಲ ಅಂದರೆ ಹೇಳಿಬಿಡಿ, ನಾನು ಯಾವುದಾದ್ರೂ PGಯಲ್ಲಿ ಇರ್ತೇನೆ ಎಂದಳು ಅಳುತ್ತಲೇ. ನೀನು ಇಲ್ಲಿರೋದು ಇಷ್ಟ ಇಲ್ಲ ಅಂತ ಯಾರು ಹೇಳಿದ್ರು ಕಂದ? ನೀನು ನಮ್ಮ ಮಗಳು, ನಮ್ಮ ಮುದ್ದಿನ ಮಗಳು. ನೀನು ಬಂದ ಮೇಲೆ ನಮ್ಮ ಬದುಕಲ್ಲಿ ಎಷ್ಟೋ ಬದಲಾವಣೆಗಳಾದವು. ನಾವಿಬ್ಬರು ಮೊದಲು ಅಪ್ಪ ಅಮ್ಮ ಅನಿಸಿಕೊಂಡದ್ದು ನಿನ್ನಿಂದಲೇ ಅಲ್ವಾ ಕಂದ ಎಂದು ಮೃದುಲಾರವರು ಅವಳ ಎರಡು ಕೆನ್ನೆಗಳನ್ನು ಹಿಡಿದು ಹೇಳಿದರೆ, ನಮ್ಮ ಮನೆಯಲ್ಲಿರೋ ಕಷ್ಟಗಳನ್ನು ಅರಿತು ನೀನು ಚಿಕ್ಕ ವಯಸ್ಸಿನಿಂದ ತುಂಬ ಕಷ್ಟಪಟ್ಟಿದ್ಯಾ ಕಂದ. ನಿನ್ನಂಥ ಮಗಳನ್ನು ಪಡೆದ ನಾವು ಭಾಗ್ಯವಂತರು. ನಿನಗೆ ಕೆಟ್ಟದು ಆಗಬೇಕು ಅಂತ ಖಂಡಿತ ನಾವು ಬಯಸಲ್ಲ. ನಿನ್ನ ತಂದೆ ತಾಯಿಯಾಗಿ ನೀನು ಎಲ್ಲರಂತೆ ಮದುವೆಯಾಗಿ ಖುಷಿಯಾಗಿರಬೇಕು ಅಂತ ನಾವು ಬಯಸೋದು ತಪ್ಪ ಮಗಳೇ? ಹೇಳು. ಒಂದು ವೇಳೆ ನಮ್ಮ ಸ್ಥಾನದಲ್ಲಿ ನೀನು ಇರ್ತಿದ್ರೆ ನಿನ್ನ ಮಗಳನ್ನು ನೀನು ಹೀಗೆ ಒಂಟಿಯಾಗಿ ಬಿಡ್ತಿದ್ದೀಯಾ? ಅವಳಿಗೂ ಒಳ್ಳೆ ಬಾಳು ಸಿಗಲಿ ಅಂತ ನೀನು ಪ್ರಯತ್ನ ಪಡ್ತಿರ್ಲಿಲ್ವಾ? ಹೇಳು ಮಗಳೇ ಎಂದರು ಮುರಳಿಯವರು. ಶ್ರಿಯಾ ಅಲ್ಲೇ ಕುಸಿದು ಕುಳಿತಳು. ಅವರ ಪ್ರಶ್ನೆಗೆ ಅವಳ ಬಳಿ ಉತ್ತರವಿರಲಿಲ್ಲ. ನೀನು ಈ ಮದುವೆಗೆ ಒಪ್ಪಲೇಬೇಕು, ನನ್ನ ಮೇಲಾಣೆ ಎಂದು ಮುರಳಿಯವರು ಖಡಾಖಂಡಿತವಾಗಿ ಹೇಳಿದಾಗ ಅವಳು ಕುಳಿತಲ್ಲೇ ಶಿಲೆಯಾದಳು. ಅವರು ಈ ರೀತಿ ಹೇಳುವರು ಎಂದು ಅವಳು ಕನಸಲ್ಲಿಯೂ ಎಣಿಸಿರಲಿಲ್ಲ. ಅಪ್ಪ, ನೀವು ಹೀಗೆ ಮಾಡ್ತೀರಾ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಎಂದು ಅತ್ತಾಗ ತಲೆ ತಗ್ಗಿಸಿದವರು, ನಿನ್ನ ಉತ್ತಮ ಭವಿಷ್ಯಕ್ಕಾಗಿ ನಾನು ಈಗ ಹೀಗೆ ಮಾಡಲೇಬೇಕು ಮಗಳೇ, ನನ್ನನ್ನು ಕ್ಷಮಿಸು ಎಂದರು. ಮದುವೆ ಆದರೆ ಮಾತ್ರ ಬದುಕ? ಯಾಕೆ ಮದುವೆ ಆಗದವರು ಬದುಕಲಿಲ್ವಾ? ಜೀವನದಲ್ಲಿ ಸಾಧನೆ ಮಾಡಲಿಲ್ವಾ? ಹೇಳಿ ಹೇಳಿಪ್ಪ ಎಂದಳು ಆವೇಶದಿಂದ. ಬೇರೆಯವರ ವಿಷಯ ನಮಗೆ ಬೇಕಾಗಿಲ್ಲ, ನಮಗೆ ನಮ್ಮ ಮಗಳ ಜೀವನ ಮುಖ್ಯ ಅಷ್ಟೇ ಎಂದರು ಮೃದುಲಾರವರು. ಯಾಕಮ್ಮ ನಿನಗೆ ಈ ಹಠ ಎಂದು ವೇದನೆಯಿಂದ ಕೇಳಿದವಳಿಗೆ, ಇದು ಹಠ ಅಲ್ಲ ಮಗಳೇ, ನಮ್ಮ ಬಗ್ಗೆ ಎಲ್ಲ ಗೊತ್ತಿದ್ದು ನಿನ್ನನ್ನು ಮದುವೆಯಾಗಲು ಒಪ್ಪಿದ್ದಾರೆ ಅಂದರೆ ಅವರ ಮನಸ್ಸು ಎಷ್ಟು ದೊಡ್ಡದು ಅಂತ ಯೋಚನೆ ಮಾಡು ಎಂದಾಗ, ಏನು ಹೇಳ್ತಿದ್ಯಾ ಅಮ್ಮ, ನಮ್ಮ ಬಗ್ಗೆ ಎಲ್ಲ ಗೊತ್ತಾ ಅವರಿಗೆ ಎಂದು ಆಶ್ಚರ್ಯದಿಂದ ಕೇಳಿದವಳಿಗೆ, ಹೌದು, ನಾವೆಲ್ಲ ಹೇಳಿಯೇ ಮದುವೆ ಮಾತುಕತೆ ಮುಂದುವರಿಸಿದ್ದು ಎಂದರು ಮೃದುಲಾರವರು. ವಾಟ್, ಎಲ್ಲ ಗೊತ್ತಿದ್ದು ಮದುವೆಗೆ ಒಪ್ಪಿದ್ರಾ? ಹೌದು. ಅವರ ಮಗನಿಗೆ ಎಲ್ಲ ವಿಷಯ ಗೊತ್ತಾ? ಅದು ಸರಸ್ವತಿ ಟೀಚರ್ ಹೇಳ್ತಾರೆ ಅಂದರು. ಒಂದು ವೇಳೆ ಅವನು ಒಪ್ಪದಿದ್ದರೆ? ಹಾಗೆಲ್ಲ ಆಗೋದಿಲ್ಲ, ಆ ನಂಬಿಕೆ ನನಗಿದೆ ಎಂದು ದೃಢವಾಗಿ ನುಡಿದರು ಮೃದುಲಾರವರು. ವಿಷಾದದ ನಗೆನಕ್ಕವಳು ಮೌನವಾಗಿ ಕುಳಿತಳು. ಇನ್ನು ಮಾತನಾಡಿ ಯಾವುದೇ ಪ್ರಯೋಜನವಿಲ್ಲ ಎಂದು ಅವಳಿಗೆ ಅರಿವಾಯಿತು. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಹೊರಳಾಡಿದಳು. ನನ್ನ ಜೀವನ ಯಾವುದೋ ದಿಶೆಯಲ್ಲಿ ಸಾಗ್ತಿದೆ. ಹಳೆಯದೆಲ್ಲ ಮರೆತು ಹೊಸ ಜೀವನಕ್ಕೆ ಹೊಂದಿಕೊಳ್ಳಲು ನನ್ನಿಂದ ಸಾಧ್ಯನಾ? ಮದುವೆಯಾಗದ ಹೊರತು, ಗಂಡಿನ ಜೊತೆ ಇಲ್ಲದ ಹೊರತು ಹೆಣ್ಣಿಗೆ ಅವಳ ಜೀವನಕ್ಕೆ ಬೆಲೆನೇ ಇಲ್ವಾ? ಅಪ್ಪ ಅಮ್ಮ ಅವರ ಸ್ಥಾನದಲ್ಲಿ ನಿಂತು ಯೋಚಿಸಿ ಅವರಿಗೆ ಸರಿ ಅನ್ನಿಸಿದ ತೀರ್ಮಾನವನ್ನು ತಗೊಂಡಿದ್ದಾರೆ. ಆದರೆ ಒಂದೇ ಒಂದು ಸಾರಿ ನನ್ನ ಸ್ಥಾನದಲ್ಲಿ ನಿಂತು ಯೋಚಿಸಬಾರ್ದಿತ್ತ? ಕಾಲ ಮುಂದುವರೆದಿದೆ. ಇಂದು ಮಕ್ಕಳು ಅಪ್ಪ ಅಮ್ಮನ ವಿರುದ್ಧವಾಗಿ ನಡ್ಕೊಳ್ತಾರೆ. ಆದರೆ ಅಷ್ಟು ಕಟುವಾಗಿ ನಡ್ಕೊಳ್ಳಲು ನನ್ನಿಂದ ಆಗಲ್ಲ. ನನ್ನನ್ನು ಎಷ್ಟು ವರ್ಷ ತುಂಬ ಪ್ರೀತಿಯಿಂದ ಬೆಳೆಸಿದ್ದಾರೆ. ನನ್ನ ಕನಸು, ನನ್ನ ಗುರಿ ತಲುಪಲು ಬೆಂಬಲ ನೀಡಿದ್ದಾರೆ. ಮನೆಯ ಆರ್ಥಿಕ ಪರಿಸ್ಥಿತಿ ಹೀಗಾಗಲು ಕಾರಣ ಅವತ್ತು ಅಪ್ಪನಿಗೆ ಆದ ಆಕ್ಸಿಡೆಂಟ್. ಇಲ್ಲಾಂದರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಎಲ್ಲ ವಿಧಿ, ವಿಧಿಯ ಮುಂದೆ ನಮ್ಮ ಆಟ ಯಾವುದು ನಡೆಯಲ್ಲ ಅಂತ ಹೇಳ್ತಾರಲ್ಲ, ಅದು ನಿಜ.
ವಿಧಿ ಆಡಿಸಿದಂತೆ ನಾವು ಆಡಬೇಕು. ನಾವು ವಿಧಿಯ ಕೈಗೊಂಬೆಗಳು. ಇನ್ನು ಬರುವ ಹಾಗೆ ನೋಡುವ. ಒಂದು ವೇಳೆ ನಾನು ಮದುವೆಯಾದ ನಂತರವಾದರೂ ಹಿತ್ ಬೇರೆ ಹುಡುಗಿಯನ್ನು ಮದುವೆಯಾಗಿ ಖುಷಿಯಾಗಿದ್ದರೆ ಅದು ಒಳ್ಳೆಯದೇ ಅಲ್ವಾ? ಮೊದಲು ನನ್ನನ್ನು ಮದುವೆಯಾಗುವ ಪುಣ್ಯಾತ್ಮನ ಜೊತೆ ಒಂದು ಸಾರಿ ಮಾತಾಡಬೇಕು. ಅವರಮ್ಮ ಅವನಿಗೇನು ಹೇಳಿದಾರೋ ಗೊತ್ತಿಲ್ಲ, ಆದರೆ ನಾನವನ ಹತ್ರ ಇರುವ ವಿಷಯವನ್ನು ಹೇಳ್ತೇನೆ. ಆಮೇಲೆ ಮುಂದಿಂದು ಅವನೇ ನಿರ್ಧಾರ ಮಾಡಲಿ ಎಂದು ಯೋಚಿಸಿದವಳಿಗೆ ಅದು ಯಾವಾಗಲೂ ನಿದ್ದೆ ಆವರಿಸಿತು. ಮುಂದಿನ 2 ದಿನ ಅವಳು ತನ್ನ ಕರ್ತವ್ಯವನ್ನಷ್ಟೇ ಮಾಡುತ್ತಿದ್ದಳೇ ಹೊರತು ತಂದೆ ತಾಯಿ ಜೊತೆ ಮಾತನಾಡಲಿಲ್ಲ. ಅಕ್ಕನಿಗೆ ಮದುವೆ ಎಂದು ತಿಳಿದ ನಂತರ ಸ್ವರ ಮತ್ತು ಶ್ರೇಯಸ್ ಖುಷಿಯಿಂದ ಕುಣಿದಾಡಿದರು. ಅಕ್ಕ, ನಮಗಂತೂ ತುಂಬ ಖುಷಿ ಆಗ್ತಿದೆ, ನೀನು ಮದುವೆ ಆಗ್ತಿದ್ಯಾ? ನಮಗೆ ಭಾವನನ್ನು ಆದಷ್ಟು ಬೇಗ ನೋಡಬೇಕು ಅಂತ ಆಸೆ ಆಗ್ತಿದೆ ಎಂದ ಶ್ರೇಯಸ್. ಅಮ್ಮನ ಹತ್ರ ಅವರ ಅಡ್ರೆಸ್ ಕೇಳಿ ಅವರ ಮನೆಗೆ ಹೋಗಿ ನೋಡ್ಕೊಂಡು ಬಾ ಎಂದಳು ಶ್ರೇಯಾ. ಅಯ್ಯೋ ನನ್ನ ಮುದ್ದು ಅಕ್ಕ, ನಿನಗೆ ಎಷ್ಟು ಹ್ಯೂಮರ್ ಸೆನ್ಸ್ ಇದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ
ಎಂದ ಶ್ರೇಯಸ್.
ಸ್ವರ ಇದೇ ಖುಷಿಗೆ ಒಂದು ಸೆಲ್ಫಿ ಪ್ಲೀಸ್ ಎಂದು ಸೆಲ್ಫಿ ತೆಗೆದಳು. ಶ್ರೇಯಾ ಅಲ್ಲಿಂದ ಎದ್ದು ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿದಳು. ಉಸಿರುಗಟ್ಟಿಸುವ ಈ ವಾತಾವರಣದಿಂದ ಎಲ್ಲಿಗಾದರೂ ಹೋಗಿ ಬಿಡುವ ಎಂದನಿಸುತ್ತಿತ್ತು ಅವಳಿಗೆ. ಬೇಕರಿಗೆ ಹೋದರೂ ತನ್ನ ಕೆಲಸದಲ್ಲಿ ಗಮನ ಕೊಡುತ್ತಿದ್ದಳೇ ವಿನ ಯಾರ ಜೊತೆಗೂ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಶ್ರೀ, ಏನಾಗಿದೆ ನಿನಗೆ? ನನ್ನ ಮೇಲೆ ಕೋಪನಾ? ಯಾಕೆ ನನ್ನ ಜೊತೆ ಮಾತಾಡ್ತಾ ಇಲ್ಲ ಎಂದು ಕೇಳಿದ ಪ್ರೇಕ್ಷಾಳಿಗೆ, ನಂಗೆ ಯಾರ ಮೇಲೂ ಕೋಪ ಇಲ್ಲ ಪ್ರೇಕ್ಷಾ, ನನ್ನ ಮೂಡ್ ಸರಿಯಿಲ್ಲ ಎಂದಳು ಶ್ರೇಯಾ. ಮೂಡ್ ಸರಿ ಇಲ್ವಾ? ಏನಾಗಿದೆ ಮೂಡ್ಗೆ? ಯಾವುದಾದ್ರೂ ಮೆಕ್ಯಾನಿಕ್ನ ಕರೆಸಿ ಸರಿ ಮಾಡೋಣವಾ ಎಂದು ನಕ್ಕಾಗ, ಪ್ರೇಕ್ಷಾ ಪ್ಲೀಸ್, ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು ಎಂದಳು ಸೋತವಳಂತೆ. Shri, this is too much. ನಾನಿನ್ನ ಮೂಡ್ ಸರಿ ಮಾಡೋ ಪ್ರಯತ್ನ ಮಾಡ್ತಿದ್ದೇನೆ, ನೀನು ನೋಡಿದರೆ ಇರಿಟೇಟ್ ಆಗ್ತಿದ್ಯಾ? ನೀನು ಹೀಗಿರೋದನ್ನು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ಪ್ಲೀಸ್ ಶ್ರೀ, ಏನಾಯಿತು ಅಂತ ಹೇಳು ಎಂದು ಒತ್ತಾಯ ಮಾಡಿದಾಗ ಅವಳನ್ನು ತಬ್ಬಿಕೊಂಡು ಅತ್ತಳು ಶ್ರೇಯಾ. ಹೇ ಶ್ರೀ, ಯಾಕೆ ಅಳ್ತಿದ್ಯಾ? ಏನಾಯಿತು ನಿಂಗೆ ಎಂದು ಗಾಬರಿಯಿಂದ ಪ್ರಶ್ನಿಸಿದವಳಿಗೆ, ಪ್ರೇಕ್ಷಾ, ನಮ್ಮ ಮನೆಯಲ್ಲಿ ನನಗೆ ಮದುವೆ ಫಿಕ್ಸ್ ಮಾಡಿದ್ದಾರೆ ಕಣೆ. ನಾಳೆ ನಾನು ನೋಡೋಕ್ಕೆ ಹುಡುಗನ ಕಡೆಯವರು ಬರ್ತಿದ್ದಾರೆ ಎಂದಳು ಬಿಕ್ಕುತ್ತಲೇ. ನಿನ್ನ ಮದುವೆ ಫಿಕ್ಸ್ ಮಾಡಿದ್ದಾರಾ? Wow, good news. ಅದಕ್ಕೆ ಯಾಕೆ ಅಳ್ತಿದ್ಯಾ? ನಿನಗೆ ಈ ಮದುವೆ ಇಷ್ಟ ಇಲ್ವಾ? ನನಗೆ ಮದುವೆನೇ ಇಷ್ಟ ಇಲ್ಲ ಪ್ರೇಕ್ಷಾ. ನಾನು ಈಗ ಹೇಗಿದ್ದೇನೋ ಮುಂದೆಯೂ ಹಾಗೇ ಇರಬೇಕು ಅಂತ ಬಯಸ್ತೇನೆ. ನಂಗೆ ಮದುವೆ ಬೇಡ. ಏನು ಹೇಳ್ತಿದ್ಯಾ ಶ್ರೀ? ಮದುವೆನೇ ಬೇಡ ಅಂದರೆ ಹೇಗೆ?
ನೀನು ಹೀಗೆ ಆಡಿದರೆ ಅಂಕಲ್ ಆಂಟಿಗೆ ಬೇಜಾರಾಗಲ್ವಾ? ಅವರ ಖುಷಿಗೋಸ್ಕರನೇ ನಾನು ಈ ಮದುವೆಗೆ ಒಪ್ಪಿಗೆ ನೀಡಿದ್ದು. ಆದರೂ ಯಾಕೋ ನನ್ನ ಮನಸ್ಸು ಕೇಳ್ತಿಲ್ಲ. ನಾನು ಹುಚ್ಚಿಯಾಗಿ ಬಿಡ್ತೇನೆ ಅಂತ ಅನಿಸ್ತಿದೆ. ಶ್ರೀ ಪ್ಲೀಸ್ ಕಣೆ, ಬೇಜಾರು ಮಾಡ್ಕೋಬೇಡ. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಸರಿಯಾಗುತ್ತೆ.
ಹೌದು, ಹುಡುಗ ಯಾರು? ಅವತ್ತು ಬೇಕ್ರಿಗೆ ಸರಸ್ವತಿ ಟೀಚರ್ ಅಂತ ಒಬ್ಬರು ಬಂದಿದ್ರಲ್ಲ, ಅಮ್ಮನ ಫ್ರೆಂಡ್ ಅಂತ ಹೇಳಿದ್ದೆ, ಅವರ ಮಗ. ಅವರ ಮಗನ? ಅವರನ್ನು ನೋಡಿದರೆ ತುಂಬ ಒಳ್ಳೆಯವರ ಥರ ಕಾಣ್ತಾರೆ. ಅವರು ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನೀನೊಂದು ಸಾರಿ ಹುಡುಗನ ಹತ್ರ ಮಾತಾಡಿ ನೋಡು, ಯಾರಿಗೆ ಗೊತ್ತು, ಒಂದು ವೇಳೆ ನಿನಗೆ ಇಷ್ಟ ಆದರೆ. ಇದು ಇಷ್ಟದ ವಿಷಯ ಅಲ್ಲ ಪ್ರೇಕ್ಷಾ. ಮತ್ತೆ? ಏನಿಲ್ಲ, ಈಗ ನಾನು ಏನು ಹೇಳೋ ಪರಿಸ್ಥಿತಿಯಲ್ಲಿಲ್ಲ.
ಇನ್ನೊಂದು ಸಾರಿ ಎಲ್ಲ ಹೇಳ್ತೇನೆ. ನಾಳೆ ನೀನು ನಮ್ಮ ಮನೆಗೆ ಬರ್ತೀಯಾ? ಸರಿ ಶ್ರೀ, ಬರ್ತೇನೆ. ಮರುದಿನ ಭಾನುವಾರ. ಮುರಳಿಯವರು ಇನ್ನೂ ಚಿಂತಿತರಾಗಿ ಕುಳಿತಿದ್ದರೆ ಮೃದುಲಾರವರು ಗಂಡಿನ ಕಡೆಯವರು ಬರುವ ಹೊತ್ತಾಯಿತು ಎಂದು ಅಡುಗೆ ಮನೆಯಲ್ಲಿ ಎಲ್ಲ ತಯಾರಾಗಿದೆ ಎಂದು ನೋಡಿದವರು ಶ್ರೀಯಾಳ ಕೋಣೆಗೆ ಹೋದರು. ಅವಳಿನ್ನೂ ಸೀರೆ ಉಟ್ಟು ತಯಾರಾಗಿರಲಿಲ್ಲ. ಸ್ವರ ತನ್ನ ಪಾಡಿಗೆ ತಾನು ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುತ್ತಿದ್ದರೆ ಶ್ರೇಯಸ್ ಶ್ರೀಯಾ ಜೊತೆ ಸುಮ್ಮನೆ ಕುಳಿತಿದ್ದ. ಮೃದುಲಾರವರಿಗೆ ಅವಳ ಚರ್ಯೆ ನೋಡಿ ಕೋಪ ಬಂದರೂ ಅದನ್ನು ತೋರ್ಪಡಿಸದೆ ತಾಳ್ಮೆ ತಂದುಕೊಳ್ಳಲು ಪ್ರಯತ್ನಿಸಿ, ಚಿನ್ನು ಇನ್ನೂ ರೆಡಿಯಾಗಿಲ್ವಾ ಪುಟ್ಟ? ಇನ್ನೇನು ಗಂಡಿನ ಕಡೆಯವರು ಬರೋ ಹೊತ್ತಾಯಿತು ಎಂದಾಗ, ಅಮ್ಮ ನಾನು ಆವಾಗಲಿಂದ ಅಕ್ಕನ ಹತ್ರ ಮಾತಾಡ್ತಾನೇ ಇದ್ದೇನೆ, ಅವಳು ನನ್ನ ಹತ್ರ ಮಾತಾಡ್ತಾನೇ ಇಲ್ಲ ಎಂದು ದೂರು ನೀಡಿದ ಶ್ರೇಯಸ್. ಇವತ್ತು ಅಕ್ಕನನ್ನು ನೋಡಲು ಗಂಡಿನ ಕಡೆಯವರು ಬರ್ತಿದ್ದಾರಲ್ಲ, ಅದಕ್ಕೆ ಅಕ್ಕ ಟೆನ್ಷನ್ನಲ್ಲಿದ್ದಾಳೆ ಅಷ್ಟೇ. ನೀನು ಹೊರಗೆ ಹೋಗು ಶ್ರೇಯು, ಅಕ್ಕ ರೆಡಿಯಾಗ್ತಾಳೆ ಎಂದಾಗ, ಸರಿಯಮ್ಮ ಎಂದವನು ಹೋಗುವಾಗ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುತ್ತಿದ್ದ ಸ್ವರಾಳನ್ನು ದೂಡಿ ಹೋದ. ಅವನು ತಳ್ಳಿದ ರಭಸಕ್ಕೆ ಬಿದ್ದವಳು, ಹೇ ನಿಲ್ಲೋ, ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ ಎಂದು ಅವನ ಹಿಂದೆಯೇ ಓಡಿದಳು. ಅಷ್ಟರಲ್ಲಿ ಪ್ರೇಕ್ಷಾ ಬಂದಾಗ, ಓ ಪ್ರೇಕ್ಷಾ ಬಂದ್ಯಮ್ಮ, ನೀನು ಸರಿಯಾದ ಸಮಯಕ್ಕೆ ಬಂದೆ ನೋಡು, ನಿನ್ನ ಫ್ರೆಂಡ್ಗೆ ರೆಡಿಯಾಗಲು ಹೆಲ್ಪ್ ಮಾಡ್ತೀಯಾ ಎಂದಾಗ, ಖಂಡಿತ ಹೆಲ್ಪ್ ಮಾಡ್ತೇನೆ ಆಂಟಿ ಎಂದು ನಗೆ ಬೀರಿದಳು. ನಾನು ಕೆಳಗಿರ್ತೇನೆ ಎಂದು ಮೃದುಲಾರವರು ಹೋದಾಗ, ಶ್ರೀ ಪ್ಲೀಸ್ ಕಣೆ, ಹೀಗೆ ಮಂಕಾಗಿ ಕೂರಬೇಡ ಎಂದವಳು ಅವಳಿಗೆ ತಯಾರಾಗಲು ಸಹಾಯ ಮಾಡಿದಳು. ಮೆರೂನ್ ಬಣ್ಣದ ಸೀರೆ ಉಟ್ಟು ಅಲಂಕಾರ ಮಾಡಿದವಳು ದೇವತೆಯಂತೆ ಕಾಣುತ್ತಿದ್ದಳು. ಆದರೆ ಅವಳ ಮುಖದಲ್ಲಿರಬೇಕಾದ ನಗು ಅದು ಮಾಯವಾಗಿತ್ತು. ಶ್ರೀಯಾಳನ್ನು ನೋಡಿ ಪ್ರೇಕ್ಷಾಳಿಗೆ ಬೇಸರವಾದರೂ ಅದನ್ನು ಹೊರಗೆ ತೋರ್ಪಡಿಸದೆ ಸಹಜವಾಗಿ ಇರಲು ಯತ್ನಿಸಿದಳು. ಕಾರಿನ ಹಾರ್ನ್ ಕೇಳಿ ಮೃದುಲಾರವರು ಅತ್ತ ನಡೆದಿದ್ದರು. ಮುಂದುವರೆಯುವುದು.